Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬ ಬಹುಮುಖ್ಯವಾದ ವಿಷಯದೊಂದಿಗೆ ಬಂದಿದ್ದೇನೆ. ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ಪ್ರಸಾದಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಪ್ರಸಾದ ಜೊತೆಯಲ್ಲಿ ನಾವು ಯಾವ ಪ್ರಸಾದವನ್ನು ಅಂದರೆ ಯಾವ ವಸ್ತುಗಳನ್ನು ನಾವು ಪದಾರ್ಥಗಳನ್ನು ಸೇವನೆ ಮಾಡಲೇಬಾರದು. ಅದರ ಜೊತೆಯಲ್ಲಿ ಈ ಬಾರಿ ಬಂದಿರುವಂಥ ಮತ್ತೊಂದು ವಿಶೇಷ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸವೇ ನಮಗೆ ಏಕಾದಶಿಯೂ ಕೂಡ ಇರೋದ್ರಿಂದ ಏಕಾದಶಿ ದಿವಸ ನಾವು ಯಾವ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕು, ಹಾಗೆ ಯಾವುದು ಸೇವನೆ ಮಾಡಬೇಕು, ಪೂಜೆ ಯಾವ ರೀತಿ ಮಾಡಬೇಕು ಅನ್ನೋದ್ರಲ್ಲಿ ತುಂಬ ಜನದಲ್ಲಿ ಒಂದು ಗೊಂದಲ ಇರುವಂಥದ್ದು. ಈ ಬಾರಿ ಬಂದಿರುವಂಥ ಏಕಾದಶಿ ನಮಗೆ ಆಗಸ್ಟ್ 15ನೇ ತಾರೀಕು ಬೆಳಗ್ಗೆ 10:26 ಪ್ರಾರಂಭವಾದರೆ 16ನೇ ತಾರೀಕು ಬೆಳಗ್ಗೆ 9:39 ಕೊನೆಗೊಳ್ಳುತ್ತದೆ. ಈಗ ನಾವು ಏಕಾದಶಿ ಆಚರಣೆ ಮಾಡಬೇಕಾಗಿರುವಂಥದ್ದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು 16ನೇ ತಾರೀಕು ನಾವು ಆಚರಣೆ ಮಾಡಬೇಕಾಗುತ್ತದೆ. ಅದರ ಜೊತೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬವೂ ಕೂಡ ಅದೇ ದಿನವೇ ಬಂದಿರೋದ್ರಿಂದ ಪ್ರಸಾದದ ಬಗ್ಗೆ ತುಂಬ ಜನದಲ್ಲಿ ಗೊಂದಲವಿರುವಂಥದ್ದು. ಈಗ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೊದಲು ಎಷ್ಟು ರೀತಿಯ ಪ್ರಸಾದಗಳು ಮಾಡ್ತೇವೆ ಅಂತ ತಿಳಿದುಕೊಳ್ಳೋಣಂತೆ. 3 ರೀತಿಯ, 5 ರೀತಿಯ ಇಲ್ಲ 9 ರೀತಿಯ ಪ್ರಸಾದಗಳನ್ನು ಮಾಡಿದರೆ ತುಂಬ ಒಳ್ಳೆಯದು. ಅದರಲ್ಲೂ 9 ರೀತಿಯ ಪ್ರಸಾದ ತುಂಬಾ ಒಳ್ಳೆಯದು. ಸಿಹಿ ಖಾರ ಎರಡನ್ನೂ ಸೇರಿಸಿ ನಾನು ತಿಳಿಸ್ಕೊಡ್ತಾ ಇರೋಂಥದ್ದು. ಈ ಪ್ರಸಾದ ಅಂತ ಬಂದಾಗ ಈಗ ನಾವು ಏಕಾದಶಿಯಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕಪ್ಪ ಅಂತಂದರೆ, ಈಗ ನಮಗೆ ಏಕಾದಶಿಯೂ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬನೂ ಇರೋದ್ರಿಂದ ಅನ್ನವನ್ನು ಮಾಡೋದಕ್ಕೆ ಬರೋದಿಲ್ಲ. ಅಂದರೆ ಏಕಾದಶಿ ಆಚರಣೆ ಮಾಡೋರಿಗೆ ಮಾತ್ರ ಈ ಮಾತು ಅನ್ವಯವಾಗುತ್ತದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಮಾತ್ರ ಆಚರಣೆ ಮಾಡುವಂಥವ್ರಿಗೆ ಇದು ಅನ್ವಯವಾಗುವುದಿಲ್ಲ. ನಾನು ಏನೆಲ್ಲ ಪ್ರಸಾದ ತಿಳಿಸ್ಕೊಡ್ತೀನೋ ಅದೇ ಪ್ರಸಾದವನ್ನು ನೀವು ಮಾಡಿಕೊಂಡು ಹಬ್ಬವನ್ನು ನೀವು ಆಚರಣೆ ಮಾಡ್ಬೋದು. ಈಗ ಏಕಾದಶಿಯಲ್ಲಿ ನಾವು ಯಾವ ರೀತಿ ಆಚರಣೆ ಮಾಡಬೇಕಪ್ಪ ಅಂತಂದರೆ, ಮೊದಲು ನಮ್ಮ ಮನೆ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು, ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು, ಏಕಾದಶಿ ಪೂಜೆಯನ್ನು ಸಿದ್ಧತೆ ಮಾಡಿಕೊಂಡು ಅದರ ಜೊತೆಲೇ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಾ ಹೋಗಬೇಕು. ಅಂದರೆ ನಾವು ಹಿಂದಿನ ದಿವಸವೇ ಅರ್ಧ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಕಳಸ ಸ್ಥಾಪನೆ ಮಾತ್ರ ಯಾವಾಗಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಒಂದು ಶುಭ ಮುಹೂರ್ತದಲ್ಲೇ ಕಳಸ ಸ್ಥಾಪನೆ ಮಾಡ್ಕೋಬೇಕಾಗುತ್ತದೆ. ಇನ್ನು ಶುಭ ಮುಹೂರ್ತ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಪ್ರಸಾದಗಳು ಅಂತ ಬಂದಾಗ ಏನೆಲ್ಲ ಪ್ರಸಾದ ಮಾಡ್ತೇವೆ ಅಂತಂದರೆ, ಈಗ ಗುರುವಾರ ಇಂದಿನ ದಿವಸವೇ ನಾವು ತಲೆಗೆ ಸ್ನಾನ ಮಾಡಿಕೊಂಡು ರವೆ ಉಂಡೆ, ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಅದರಲ್ಲೂ ಮುಖ್ಯವಾಗಿ ನಮಗೆ ರವೆ ಉಂಡೆ ಕಜ್ಜಾಯ ಮಾಡಲೇಬೇಕಾಗುತ್ತದೆ. ಅಂದರೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅವೆಲ್ಲವನ್ನು ಕೂಡ ನಾವು ಅದು ಹಾಳಾಗದೇ ಇರುವಂಥ ಪದಾರ್ಥಗಳು ಆಗಿರೋದ್ರಿಂದ ನಾವು ಇಂದಿನ ದಿವಸವೇ ಮಾಡಿಟ್ಕೋಬೋದು. ಈಗ ಶುಕ್ರವಾರವೇ ಮಾಡಬೇಕು ಅಂತಂದರೆ ಅದು ಸಾಧ್ಯವಾಗದೆ ಅಂತ ಮಾತು, ಯಾಕಂದರೆ ಪ್ರಸಾದ ಬೇರೆ ನಾವು ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ಗುರುವಾರ ಅದಿಷ್ಟು ನೀವು ಸಿದ್ಧತೆ ಮಾಡ್ಕೋಬೋದು. ಇನ್ನು ಶುಕ್ರವಾರ ನಾವು ವರಮಹಾಲಕ್ಷ್ಮಿ ದಿವಸ ಏನೆಲ್ಲ ಪದಾರ್ಥಗಳು ಮಾಡ್ಕೋಬೋದು ಅಂತಂದರೆ, ಅನ್ನದಲ್ಲಿ ಮಾಡ್ಕೋಬೇಕಾಗಿರುವಂಥ ವಿಶೇಷವಾಗಿ ನಾವು ಪ್ರಸಾದ ಮಾಡಲೇಬೇಕಂತ ಪ್ರಸಾದ ಏನಪ್ಪ ಅಂತಂದರೆ ಪುಳಿಯೋಗರೆ. ಪುಳಿಯೋಗರೆ ನಾವು ಮಾಡಲೇಬೇಕು. ಅದರ ಜೊತೆಯಲ್ಲಿ ಮೊಸರನ್ನ ಮತ್ತು ನಿಂಬೆಹಣ್ಣನ್ನು ಹಾಕಿ ನಾವು ಚಿತ್ರಾನ್ನ ಮಾಡಲೇಬೇಕಾಗುತ್ತದೆ. ಈಗ ಮೊಸರನ್ನಕ್ಕೆ ನೀವು ಆದಷ್ಟು ದಾಳಿಂಬೆ ಹಣ್ಣನ್ನು ಹಾಕಿ ನೀವು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಅಮ್ಮನವ್ರಿಗೆ ತುಂಬಾ ಒಂದು ಇಷ್ಟವಾಗುವಂಥ ಒಂದು ಹಣ್ಣು ಅಂತಂದರೆ ದಾಳಿಂಬ್ರೆ ಹಣ್ಣು. ಈ ದಾಳಿಂಬ್ರೆ ಹಣ್ಣನ್ನು ನೀವು ಪ್ರಸಾದವಾಗಿ ಇಡೋದ್ರ ಜೊತೆಯಲ್ಲಿ ಅರ್ಚನೆ ಮಾಡೋದ್ರಿಂದ ನಾವು ಲಕ್ಷ್ಮಿ ಅನುಗ್ರಹವನ್ನು ಬೇಗನೆ ಪಡೆಯಬಹುದು. ಹಾಗಾಗಿ ಮೊಸರನ್ನಕ್ಕೆ ನೀವು ಆದಷ್ಟು ದಾಳಿಂಬ್ರೆ ಹಣ್ಣನ್ನು ಹಾಕಿ ಮೊಸರನ್ನ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ನಿಂಬೆಹಣ್ಣಿನ ಚಿತ್ರಾನ್ನ, ಹಾಗೆಯೇ ಪುಳಿಯೋಗರೆ, ಅದರ ಜೊತೆಯಲ್ಲಿ ನಾವು ಕೋಸಂಬರಿ ಮತ್ತು ಪಲ್ಯಗಳು ಅಂತ ನಾವು ಮಾಡೇ ಮಾಡ್ತೇವೆ. ಇನ್ನು ಕೋಸಂಬರಿ ಅಂತ ಬಂದಾಗ ನೋಡಿ, ಏಕಾದಶಿಯು ಇರೋದ್ರಿಂದ ಹೆಸರುಬೇಳೆ ಕೋಸಂಬರಿ ನೀವು ಮಾಡಿಕೊಂಡ್ರೆ ಒಳ್ಳೆಯದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನೇ ಪ್ರಸಾದವನ್ನು ಮಾಡಿದ್ರು ಕೂಡ ಜೊತೆಯಲ್ಲಿ ಒಂದು ಪಾನಕವನ್ನು ಮಾಡೋದನ್ನ ಮರಿಬೇಡಿ. ಅಂದರೆ ಬೆಲ್ಲದ ಪಾನಕವನ್ನು ಮಾಡಿ ಇಡಿ, ತುಂಬಾ ಒಳ್ಳೆಯದು ಅಮ್ಮನವರಿಗೆ ಮಾಡೋದ್ರಿಂದ. ಹಾಗಾಗಿ ನೀವು ಆ ಪಾನಕವನ್ನು ಸಿದ್ಧತೆ ಮಾಡ್ಕೋಬೋದು. ಈಗ ಏಕಾದಶಿಯಲ್ಲಿ ನಾವು ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕಪ್ಪ ಅಂತಂದರೆ, ನೀವು ಈಗ ಕೆಲವೊಬ್ಬರು ಒಂದು ನಿರ್ಜಲ ಏಕಾದಶಿನ ಆಚರಣೆ ಮಾಡ್ತಾರೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ ಉಪವಾಸ ಇರ್ತಾರೆ, ರಾತ್ರಿ ಏನಾದರೂ ಒಂದು ತೆಗೆದುಕೊಳ್ತಾರೆ. ಇಲ್ಲ ಅಂತ ಅಂದರೆ ಅವರು ಒಂದು ದ್ವಾದಶಿ ದಿವಸ ಅಂದರೆ ನಂತರದ ದಿವಸದಲ್ಲಿ ಅವರು ಉಪವಾಸವನ್ನು ಬಿಡ್ತಾರೆ. ತುಂಬ ಜನ ಮಾಡುವಂಥದ್ದು ಅದನ್ನೇ. ಏಕಾದಶಿ ಆಚರಣೆ ಮಾಡುವಂಥ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಉಪವಾಸ ಇರ್ತಾರೆ. ಕೆಲವೊಬ್ಬರು ಮಾತ್ರೆ ತೆಗೆದುಕೊಳ್ಳುವಂಥವ್ರು, ವಯಸ್ಸಾದಂಥವ್ರು, ಆಮೇಲೆ ಹಸಿವನ್ನು ತಡೆಯೋದಕ್ಕೆ ಆಗದೇ ಇರುವಂಥವ್ರು ರಾತ್ರಿಯ ಸಮಯದಲ್ಲಿ ದೀಪವನ್ನು ಹಚ್ಚಿದ ನಂತರದಲ್ಲಿ ಏನಾದರೂ ಒಂದು ತೆಗೆದುಕೊಳ್ತಾರೆ. ಅಂತಂದರೆ ಅವಲಕ್ಕಿ ಅಥವಾ ಹಾಲು, ಹಣ್ಣು ಈ ರೀತಿಯಾಗಿ ತೆಗೆದುಕೊಂಡು ಅಂದರೆ ದ್ವಾದಶಿ ದಿವಸ ಉಪವಾಸವನ್ನು ಬಿಡ್ತಾರೆ. ಈ ರೀತಿಯಾಗಿ ಆಚರಣೆ ಮಾಡ್ಬೋದು. ನಿಮಗೆ ಇನ್ನು ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮತ್ತು ಏಕಾದಶಿ ದಿವಸ ನಿಮಗೆ ಸಮಸ್ಯೆ ಆಗೋದಿಲ್ಲ. ಕಾರಣ ಏನಪ್ಪಾ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬ ಯಾರು ಆಚರಣೆ ಮಾಡ್ತಾರೋ, ಅಂದರೆ ವ್ರತದ ದಾರವನ್ನು ಕಟ್ಟಿಕೊಂಡು ಯಾರು ಆಚರಣೆ ಮಾಡ್ತಾರೋ ಅವರು ಬೆಳಗ್ಗೆಯಿಂದನೂ ರಾತ್ರಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಕೆಂಪಾರತಿ ಮಾಡೋವರೆಗೂ ಉಪವಾಸ ಇರಲೇಬೇಕಾಗುತ್ತದೆ. ಉಪವಾಸ ಇದ್ದು ರಾತ್ರಿ ನೀವು ಏನು ಪ್ರಸಾದ ಮಾಡಿರ್ತೀರೋ ಅದನ್ನು ನೀವು ಸೇವನೆ ಮಾಡ್ಬೋದು. ಈಗ ಏಕಾದಶಿನೂ ಆಗಿರೋದ್ರಿಂದ ಎರಡೂ ನೀವು ಒಟ್ಟಿಗೆ ಆಚರಣೆ ಮಾಡ್ಬೋದು. ಆದರೆ ಏಕಾದಶಿ ಆಚರಣೆ ಮಾಡುವಂಥವ್ರು ಅನ್ನವನ್ನು ತಿನ್ನೋದಕ್ಕೆ ಬರೋದಿಲ್ಲ. ನೀವು ಸ್ವಲ್ಪ ಮಟ್ಟಿಗೆ ಯಾವ ರೀತಿ ಬದಲಾವಣೆ ಮಾಡ್ಕೋಬಹುದು ಅಂತಂದರೆ, ವರಮಹಾಲಕ್ಷ್ಮಿ ಪೂಜೆ ಮಾಡುವಂಥ ಸಮಯದಲ್ಲಿ ನೀವು ಹಾಲು ಹಣ್ಣನ್ನು, ಹಾಲು ಈಗ ಹಾಲು ಇಡಬೇಕು ಅಂತಂದರೆ ಹಾಲಿಗೆ ನೀವು ಸ್ವಲ್ಪ ಮಟ್ಟಿಗೆ ಕೇಸರಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ನೀವು ಒಂದು ಪ್ರಸಾದವಾಗಿ ಇಡಿ. ನೀವು ಅದೇ ಪ್ರಸಾದವನ್ನು ಅಂದರೆ ಅದೇ ಹಾಲನ್ನು ರಾತ್ರಿ ಸಮಯದಲ್ಲಿ ಕೆಂಪಾರತಿ ಎಲ್ಲ ಮಾಡಿದ ನಂತರದಲ್ಲಿ ನೀವು ಅದೇ ಹಾಲು ಮತ್ತು ದಾಳಿಂಬೆ ಹಣ್ಣನ್ನು ನೀವು ಸೇವನೆ ಮಾಡೋದ್ರಿಂದ ಏಕಾದಶಿಯು ಆಚರಣೆ ಮಾಡಿದಂಗೆ ಆಗುತ್ತದೆ, ವರಮಹಾಲಕ್ಷ್ಮಿ ಪ್ರಸಾದವನ್ನು ನೀವು ತೆಗೆದುಕೊಂಡಂಗಾಗುತ್ತದೆ. ಮತ್ತೊಂದು ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೋಬೋದು. ಅವಲಕ್ಕಿಯನ್ನು ತೆಗೆದುಕೊಳ್ಳಿ. ಅವಲಕ್ಕಿಗೆ ಮೊಸರನ್ನು ಹಾಕಿ, ಮೊಸರು ಮತ್ತು ಸ್ವಲ್ಪ ಮಟ್ಟಿಗೆ ಸಕ್ಕರೆ ಹಾಗೆ ದಾಳಿಂಬೆ ಹಣ್ಣನ್ನು ಹಾಕಿ ನೀವು ಪ್ರಸಾದವಾಗಿ ಇಡ್ಬೋದು ದೇವರಿಗೆ. ಈಗ ಏಕಾದಶಿ ಮತ್ತು ವರಮಹಾಲಕ್ಷ್ಮಿ ನಾವು ಒಟ್ಟಿಗೆ ಮಾಡೋದ್ರಿಂದ ನೀವು ಆ ಒಂದು ಪ್ರಸಾದವನ್ನು ಇಟ್ಟು ರಾತ್ರಿ ನೀವು ಮಲಗುವುದಕ್ಕಿಂತ ಮುಂಚೆ, ಅಂದರೆ ಕೆಂಪಾರತಿ ಮಾಡ್ತೀರಲ್ಲ, ಆ ಮಲಗುವುದಕ್ಕಿಂತ ಮುಂಚೆ ಈ ಅವಲಕ್ಕಿಯನ್ನು ನೀವು ಸೇವನೆ ಮಾಡ್ಬೋದು. ಏಕಾದಶಿಯಲ್ಲಿ ಯಾರು ರಾತ್ರಿ ಹೊತ್ತು, ಪ್ರತಿ ಏಕಾದಶಿಯಲ್ಲೂ ಕೂಡ ರಾತ್ರಿ ಹೊತ್ತು ಏನೆಲ್ಲ ಸೇವನೆ ಮಾಡ್ತಾ ಇರ್ತೀರೋ ಅವ್ರಿಗೆ ಮಾತ್ರ ಇದು ಅನ್ವಯವಾಗುತ್ತದೆ. ಸಂಪೂರ್ಣವಾಗಿ ನಿರ್ಜಲ ಏಕಾದಶಿ ಇರುವಂಥವ್ರಿಗೆ ಇದು ಅನ್ವಯವಾಗುವುದಿಲ್ಲ. ನಿರ್ಜಲ ಏಕಾದಶಿ ಇರುವಂಥವರು ಬೇಕಾದ್ರೆ ಹಾಲನ್ನು ತೆಗೆದುಕೋಬೋದು. ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಪ್ರಸಾದವಾಗಿ ಇಟ್ಟು ಏಕಾದಶಿನೂ ಆಚರಣೆ ಮಾಡ್ದಂಗೆ ಆಗುತ್ತದೆ. ಹಾಲನ್ನು ಮತ್ತು ದಾಳಿಂಬೆ ಹಣ್ಣು ತೆಗೆದುಕೋಬೋದು. ಇಲ್ಲ ನೀವು ಏನಾದರೂ ಏಕಾದಶಿ ದಿವಸ ಪ್ರತಿ ಏಕಾದಶಿಯಲ್ಲಿ ರಾತ್ರಿ ಹೊತ್ತು ತಿಂತಾ ಇರ್ತೀನಿ ಅನ್ನೋದಾದರೆ ನೀವು ಈ ಅವಲಕ್ಕಿ ಮತ್ತು ದಾಳಿಂಬೆ ಹಣ್ಣು ಮತ್ತು ಏನು ಮೊಸರು ಹಾಕಿರ್ತೀರೋ ಸಿಹಿ ಅವಲಕ್ಕಿನ ನೀವು ಪ್ರಸಾದವಾಗಿ ತೆಗೆದುಕೋಬೋದು. ನೋಡಿ, ವರಮಹಾಲಕ್ಷ್ಮಿನೂ ಆಚರಣೆ ಮಾಡ್ದಂಗೆ ಆಗುತ್ತದೆ, ಏಕಾದಶಿನೂ ಆಚರಣೆ ಮಾಡ್ದಂಗೆ ಆಗುತ್ತದೆ. ದ್ವಾದಶಿ ದಿವಸ ನೀವು ಈಗ ದ್ವಾದಶಿನೂ ನೀವು ಒಂದು ಏಕಾದಶಿ ಆಚರಣೆಯನ್ನು ನೀವು ಮುಕ್ತಾಯ ಮಾಡ್ಕೋಬೇಕಾಗುತ್ತದೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡ್ಕೊಂಡು ನಾವು ಏನು ಪೂಜೆ ಮಾಡಿರ್ತೀವೋ ಲಕ್ಷ್ಮೀ ಅಮ್ಮನವ್ರನ್ನೂ ಕೂಡ ನಾವು ವಿಸರ್ಜನೆ ಮಾಡಬೇಕಾಗುತ್ತದೆ. ವಿಸರ್ಜನೆ ಮಾಡಿದ ನಂತರದಲ್ಲಿ ಏಕಾದಶಿಯ ಪ್ರಸಾದವನ್ನು ಅಂದರೆ ಮೊಸರನ್ನವನ್ನು ಮಾಡಿ ವರಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೂ ನೀವು ಪ್ರಸಾದವಾಗಿಟ್ಟು ಅದೇ ಪ್ರಸಾದವನ್ನು ಸೇವನೆ ಮಾಡಿ ನಂತರದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನೆಲ್ಲ ಪ್ರಸಾದ ಮಾಡಿರ್ತೀರ, ಒಂದು ಹೋಳಿಗೆ ಮಾಡಿರ್ತೀರಿ, ಏನೆಲ್ಲ ಮಾಡಿರ್ತೀರೋ ಅದನ್ನೆಲ್ಲವನ್ನು ಕೂಡ ನೀವು ಸೇವನೆ ಮಾಡಬಹುದು. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಏಕಾದಶಿ ಒಂದೇ ದಿವಸ ಇರೋದ್ರಿಂದ ಅವತ್ತಿನ ದಿವಸ ನೀವು ಇನ್ನೊಂದು ಪ್ರಸಾದವನ್ನು ತೆಗೆದುಕೋಬೋದು. ಪಾನಕ ಮಾಡಿರ್ತೀರಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಪಾನಕವನ್ನು ಇಟ್ಟರೆ ತುಂಬ ಒಳ್ಳೆಯದು. ಏಕಾದಶಿ ಆಚರಣೆ ಮಾಡ್ದಂಗೆ ಆಗುತ್ತದೆ, ವರಮಹಾಲಕ್ಷ್ಮಿ ಪ್ರಸಾದವನ್ನು ನಾವು ಸೇವನೆ ಮಾಡ್ದಂಗೆ ಆಗುತ್ತದೆ. ಹಾಗಾಗಿ ಬೆಲ್ಲದ ಪಾನಕವನ್ನು ಕೂಡ ನೀವು ಸೇವನೆ ಮಾಡಬಹುದು. ಅದು ಏನಪ್ಪ ಅಂತಂದರೆ ಅದ್ರ ಜೊತೆಲಿ ನಾವು ಕೋಸಂಬರಿಯನ್ನು ಕೂಡ ಸೇವನೆ ಮಾಡ್ಬೋದು. ಹೆಸರುಬೇಳೆ ಕೋಸಂಬರಿ ಮಾಡಿರ್ತೀವಿ, ಅದಕ್ಕೆ ನಾವು ಏನನ್ನು ಕೂಡ ಹಾಕಿರೋದಿಲ್ಲ. ಹಾಗಾಗಿ ನೀವು ಹೆಸರುಬೇಳೆ ಕೋಸಂಬರಿಯನ್ನು ಕೂಡ ಸೇವನೆ ಮಾಡಬಹುದು. ಇದು ನನ್ನ ಒಂದು ವೈಯಕ್ತಿಕವಾಗಿ ನಿಮ್ಗೆ ಸಲಹೆ ಕೊಡ್ತಾ ಇದ್ದೇನೆ. ಆದರೆ ನೀವು ಯಾವ ರೀತಿ ಏಕಾದಶಿ ಆಚರಣೆ ಮಾಡ್ತೀರೋ ನೀವು ಅದೇ ರೀತಿನೇ ಆಚರಣೆ ಮಾಡ್ಬೋದು. ಆದರೆ ನಾವು ರಾತ್ರಿ ಹೊತ್ತು ಏನೆಲ್ಲ ಸೇವನೆ ಮಾಡ್ಬೋದು ಅಂದರೆ ಲಕ್ಷ್ಮೀ ಅಮ್ಮನವ್ರ ಪ್ರಸಾದ ಮತ್ತು ಏಕಾದಶಿಯ ಒಂದು ಪ್ರಸಾದ ಎರಡೂ ನಾವು ಸೇವನೆ ಮಾಡಬೇಕು ಅಂತಂದರೆ ಈ ಸಿಹಿ ಅವಲಕ್ಕಿ ಮತ್ತು ಪಾನಕ, ಕೋಸಂಬರಿ ಮತ್ತು ಹಾಲು, ಹಣ್ಣು ಇದಿಷ್ಟು ನೀವು ಸೇವನೆ ಮಾಡ್ಬೋದು, ತೊಂದರೆ ಇಲ್ಲ. ಮತ್ತು ಇನ್ನೊಂದು ಮಾಹಿತಿ ಏನಪ್ಪ, ಸಿಹಿಯನ್ನು ತೆಗೆದುಕೊಳ್ಳುವಂಥವ್ರು ಕೆಲವೊಬ್ರು ಹೋಳಿಗೆಯನ್ನು ತಿನ್ಬೋದು. ಆದರೆ ಏಕಾದಶಿ ಆಚರಣೆ ಮಾಡುವಂಥವ್ರು ಆದಷ್ಟು ದ್ವಾದಶಿ ದಿವಸ ನೀವು ಹೋಳಿಗೆಯನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಇನ್ನು ಏಕಾದಶಿಯನ್ನು ಆಚರಣೆ ಮಾಡದೇ ಇರುವಂಥವ್ರಿಗೆ ಈ ಮಾತು ಅನ್ವಯವಾಗುವುದಿಲ್ಲ. ಅವರು ಪ್ರತಿಯೊಂದನ್ನು ಕೂಡ ಈಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಏನೆಲ್ಲ ಖಾದ್ಯಗಳನ್ನು ನೀವು ತಯಾರಿ ಮಾಡಿ ನೀವು ಪ್ರಸಾದವನ್ನು ನೈವೇದ್ಯವಾಗಿ ಇಟ್ಟಿರ್ತೀರೋ ಅದೆಲ್ಲವನ್ನೂ ಕೂಡ ನೀವು ರಾತ್ರಿ ಕೆಂಪಾರತಿ ಮಾಡಿದ ನಂತರದಲ್ಲಿ ನೀವು ಸೇವನೆ ಮಾಡಬಹುದು. ಇನ್ನು ನಾವು ಯಾವ ಪದಾರ್ಥವನ್ನು ನಾವು ಸೇವನೆ ಮಾಡಲೇಬಾರ್ದು, ಬಳಸಲೇಬಾರದು ನಾವು ಹಬ್ಬಕ್ಕೆ ಅನ್ನೋದಾದರೆ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಇಂಥವನ್ನೆಲ್ಲವನ್ನು ಕೂಡ ನಾವು ದೇವರಿಗೆ ಪ್ರಸಾದವಾಗಿ ಇಡೋದಕ್ಕೆ ಹೋಗಬಾರ್ದು. ಇನ್ನು ಸಾಮಾನ್ಯವಾಗಿ ನಾವು ಅನ್ನದಲ್ಲಿ ಮಾಡುವಂಥ ಪದಾರ್ಥ ಮೊಸರನ್ನಕ್ಕೂ ನಾವು ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸೋದಿಲ್ಲ, ನಿಂಬೆಹಣ್ಣು ಚಿತ್ರಾನ್ನಕ್ಕೂ ಉಪಯೋಗಿಸೋದಿಲ್ಲ, ಪುಳಿಯೋಗರೆಗೂ ಸಹ ಉಪಯೋಗಿಸೋದಿಲ್ಲ. ಆದರೆ ಕೆಲವು ಹೋಳಿಗೆ ಸಾರು ಮಾಡೇ ಮಾಡ್ತಾರೆ. ಹೋಳಿಗೆ ಮಾಡಿದ್ಮೇಲೆ ಹೋಳಿಗೆ ಸಾರು ಮಾಡೇ ಮಾಡ್ತೀರಿ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನು ಅಂತಂದರೆ, ಪ್ರಸಾದವಾಗಿ ಮಾಡುವಂಥ ನೀವು ದೇವರಿಗೆ ಆ ಸಾಂಬಾರನ್ನು ಇಡ್ತಾ ಇದ್ದೀರಿ ಅಂತಂದರೆ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೋದಕ್ಕೆ ಹೋಗಬೇಡಿ. ನೀವು ವೈಯಕ್ತಿಕವಾಗಿ ನೀವು ತಿನ್ನೋದಕ್ಕೆ ಬೇಕಾದ್ರೆ ನೀವು ಆಮೇಲೆ ನೀವೇನಾದ್ರೂ ಮಾಡ್ಕೋಬೋದು. ಅದು ನಿಮ್ಮ ಒಂದು ಪರ್ಸನಲ್ ಆಗಿರುತ್ತೆ, ಅಂದರೆ ನಿಮ್ಮ ಅದು ಸ್ವ ಇಚ್ಛೆ ಆಗಿರುತ್ತೆ. ದೇವ್ರಿಗೆ ಇಡಬೇಕಾದ್ರೆ ಮಾತ್ರ ನಾವು ಇಷ್ಟನ್ನೇ ಇಡಬೇಕಾಗುತ್ತದೆ. ಇನ್ನು ನೀವು ರವೆ ಉಂಡೆ ಚಕ್ಲಿ ಎಲ್ಲನೂ ಮಾಡ್ಕೊಂಡಿರ್ತೀರಿ, ಅದ್ರ ಜೊತೆಲಿ ನೀವು ಅಮ್ಮನವ್ರಿಗೆ ಪ್ರಸಾದ ಅಂತೇಳಿ ಹೋಳಿಗೆ, ಕೋಸಂಬರಿ, ಪಾನಕ, ಪಲ್ಯ, ಇನ್ನು ಅನ್ನ, ಸಾಂಬಾರು ಇವೆಲ್ಲವನ್ನೂ ಕೂಡ ನೀವು ಮಾಡಬಹುದು. ನೋಡಿ, ಇನ್ನು ಉಪ್ಪಿನ ಬಗ್ಗೆ ಹೇಳಲೇಬೇಕು. ಉಪ್ಪನ್ನು ಸಹ ಬಳಸೋದಿಲ್ಲ ನಾವು ಪ್ರಸಾದವಾಗಿ ಇಡಬೇಕಾದ್ರೆ. ಕೆಲವೊಬ್ರು ಅನ್ನಕ್ಕೆ ಉಪ್ಪಾಕಿ ಅನ್ನ ಮಾಡುವಂಥ ಪದ್ಧತಿ ಇರುತ್ತೆ. ಇವತ್ತು ಒಂದು ದಿವಸ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಮಾತ್ರ ಅನ್ನಕ್ಕೆ ಉಪ್ಪನ್ನು ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಬೇರೆದಕ್ಕೆಲ್ಲ ನೀವು ಆದಷ್ಟು ಅದು ನಿಮ್ಮ ಒಂದು ಆಯ್ಕೆಯಾಗಿರುತ್ತೆ. ಉಪ್ಪನ್ನು ಕೆಲವೊಬ್ರು ಉಪ್ಪು ಹಾಕಿನೇ ಪ್ರಸಾದನೆಲ್ಲ ಸೇವನೆ ಮಾಡ್ತಾರೆ, ಪ್ರಸಾದ ಸಿದ್ಧತೆ ಮಾಡ್ಕೊಳ್ತಾರೆ. ಕೆಲವೊಬ್ರು ಹಾಕೋದಿಲ್ಲ. ಅದು ನೀವು ಮನೆಯಲ್ಲಿ ಮೊದಲಿಂದ ನೀವು ಯಾವ ರೀತಿ ಪದ್ಧತಿ ಅನುಕರಣೆ ಮಾಡ್ಕೊಂಡ್ ಬಂದಿರ್ತೀರೋ ಅದೇ ರೀತಿನ ಆಚರಣೆ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಏಕಾದಶಿ ದಿವಸ ನಾವು ಏನೆಲ್ಲ ಪ್ರಸಾದವನ್ನು ಸೇವನೆ ಮಾಡ್ಬೋದು ಅಂತೇಳಿ ತಿಳಿಸ್ಕೊಟ್ಟಿದ್ದೇನೆ. ಲಕ್ಷ್ಮೀ ಅಮ್ಮನವರ ಪ್ರಸಾದವನ್ನು ಸೇವನೆ ಮಾಡ್ದಂಗೆ ಆಗುತ್ತದೆ, ಏಕಾದಶಿಯನ್ನು ಆಚರಣೆ ಮಾಡ್ದಂಗೆ ಆಗುತ್ತದೆ. ಈ ರೀತಿಯಾಗಿ ನೀವು ಬದಲಾವಣೆಗಳನ್ನು ಮಾಡ್ಕೋಬೋದು. ನನಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೇನೆ. ದಯವಿಟ್ಟು ಆದಷ್ಟು ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಯಾಕಂದರೆ ಇದು ತುಂಬ ಜನಕ್ಕೆ ಉಪಯುಕ್ತವಾಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಹಾಗೆ ಲೈಕ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.